Hello, hi friends, welcome to my cooking channel. ನಾನಿವತ್ತು ಸೋರೆಕಾಯಿಯ ಒಂದು ಒಳ್ಳೆಯ ರೆಸಿಪಿಯನ್ನು ಮಾಡಿ ತೋರಿಸ್ತೇನೆ. ಫುಲ್ ವಿಡಿಯೋ ನೋಡಿ, ಸ್ಕಿಪ್ ಮಾಡದೆ. ಮತ್ತು ಯಾರೆಲ್ಲ ನನ್ನ ಚಾನಲನ್ನು ಈವರೆಗೆ ಸಬ್ಸ್ಕ್ರೈಬ್ ಮಾಡಲಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ನೋಡಿ ಫ್ರೆಂಡ್ಸ್, ಇದು ನಮ್ಮ ಮನೆಯಲ್ಲೇ ಬೆಳೆದಿರುವಂತಹ ಸೋರೆಕಾಯಿದು ಬಳ್ಳಿ. ನಾವಿದನ್ನು ತೊಂಡೆಕಾಯಿ ಇದು ದೊಂಪದಾಗಿ ಮಾಡಿದ್ದೇವಲ್ಲ, ಅದರೊಟ್ಟಿಗೆ ಬಿಟ್ಟಿದ್ದೇವೆ, ಅದರ ಅಟ್ಯಾಚ್ ಆಗಿ. ನೋಡಿ, ಇದು ನಮ್ಮದು ಮನೆಯಲ್ಲೇ ಬೆಳೆದಿರುವಂತಹ ಸೋರೆಕಾಯಿ. ದೇಹ ತಂಪಾಗಿರಬೇಕಂದ್ರೆ ನಾವು ಸೋರೆಕಾಯಿ ಮತ್ತು ಹೆಸರುಕಾಳು ಈ ರೀತಿದೆಲ್ಲ ರೆಸಿಪಿ ಮಾಡಿ ತಿನ್ನಬೇಕು. ತುಂಬ ಉಷ್ಣಾಂಶ ಇರುವ ಜೀವಕ್ಕೆ ಈ ಥರ ರೆಸಿಪಿ ತಿಂದರೆ ತುಂಬ ಒಳ್ಳೆಯದು. ನೋಡಿ ಫ್ರೆಂಡ್ಸ್, ಇದು ನಮ್ಮ ಮನೆಯಲ್ಲೇ ಬೆಳೆದಿರುವಂತಹ ಸೋರೆಕಾಯಿ. ಮನೆಯಲ್ಲಿ ಬೆಳೆದಿರುವಂತಹ ಆದುದರಿಂದ ತುಂಬ ಒಳ್ಳೆಯ ರುಚಿಯಾಗಿರ್ತದೆ. ನೋಡಿ, ನಾನಿದನ್ನು ಈ ರೀತಿ ಸಪೂರವಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ತಗೊಳ್ತೇನೆ. ನೋಡಿ, ಈ ರೀತಿ ಕಟ್ ಮಾಡಿ ತಗೊಳ್ತೇನೆ. ಒಂದು ಫುಲ್ಲು ಸೋರೆಕಾಯಿಯನ್ನು ನಾವು ಯೂಸ್ ಮಾಡುವ ರೆಸಿಪಿ ಮಾಡಲಿಕ್ಕೆ. ನೋಡಿ, ಫುಲ್ಲು ಸೋರೆಕಾಯಿಯನ್ನು ನಾನು ಸಣ್ಣದಾಗಿ ಕಟ್ ಮಾಡಿ ತೆಗೆದುಕೊಂಡಿದ್ದೇನೆ. ನೋಡಿ, ಇದಕ್ಕೆ ಒಂದು ಮಸಾಲೆ ರುಬ್ಬಿಕೊಂಡು ಬರುವ. ಕೊತ್ತಂಬರಿ, ಜೀರಿಗೆ 2 ಸ್ಪೂನು, ಮೆಂತೆ 1 ಸ್ಪೂನು ಮತ್ತು ಸಾಸಿವೆ, ಕೊತ್ತಂಬರಿ ಒಂದು 3 ಸ್ಪೂನ್, ಮತ್ತು ಬ್ಯಾಡಗಿ ಮೆಣಸು ಒಂದು 8ರಿಂದ 10. ಜಾಸ್ತಿ ಖಾರ ಬೇಡ, ಇದು ಸಪ್ಪೆ ಆದುದರಿಂದ ಸೋರೆಕಾಯಿ ಖಾರ ಮಾಡಿದರೆ ಒಳ್ಳೆಯದಾಗೋದಿಲ್ಲ, ಮೀಡಿಯಮ್ ಖಾರ ಇದ್ದರೆ ಒಳ್ಳೆಯದು. ನೋಡಿ, ಇದನ್ನು ಚೆನ್ನಾಗಿ ಎಣ್ಣೆ ಹಾಕಿ ಫ್ರೈ ಮಾಡುವ. ಸೋರೆಕಾಯಿ ಜೊತೆ ನಾವು ಮೊಳಕೆ ಕಟ್ಟಿದ ಹೆಸರು ಕಾಳನ್ನು ತಗೊಂಡಿದ್ದೇನೆ. ಇದರ ಕಾಂಬಿನೇಷನ್ ಒಳ್ಳೆಯದಾಗ್ತದೆ, ತುಂಬ ರುಚಿಯಾಗ್ತದೆ ರೆಸಿಪಿ ಕೂಡ. ಇದನ್ನು ನಾವೀಗ ಕುಕ್ಕರಲ್ಲಿ ಇಡುವ. ನೋಡಿ, ಸೋರೆಕಾಯಿಯನ್ನು ನಾನು ಚೆನ್ನಾಗಿ ನೀರಿನಲ್ಲಿ ತೊಳೆದು ಕುಕ್ಕರಲ್ಲಿ ಹಾಕ್ತಾ ಇದ್ದೇನೆ. ನಾನು ಒಂದು ಇಡೀ ಫುಲ್ಲು ಸೋರೆಕಾಯಿಯನ್ನು ತಗೊಂಡಿದ್ದೇನೆ. ರೆಸಿಪಿ ತುಂಬ ಒಳ್ಳೆಯದಾಗ್ತದೆ. ದೇಹ ಕೂಲ್ ಆಗಲಿಕ್ಕೆ ಈ ಥರ ರೆಸಿಪಿಯನ್ನು ನಾವು ಮಾಡಿ ತಿಂದರೆ ತುಂಬ ಒಳ್ಳೆಯದು. ಈಗ ಬಿಸಿ ಅಂದರೆ ಬಿಸಿ ಹವಾಮಾನ ಸಿಕ್ಕ ತುಂಬ ಬಿಸಿ ಉಂಟಲ್ಲ, ಈ ಥರ ರೆಸಿಪಿ ಮಾಡಿ ತಿಂದರೆ ದೇಹಕ್ಕೆ ಕೂಡ ತುಂಬ ತಂಪು. ನೋಡಿ, ಮೊಳಕೆ ಕಟ್ಟಿದ ಹೆಸರು ಕಾಳನ್ನು ಕೂಡ ನಾನು ಸೋರೆಕಾಯಿ ಜೊತೆಯೇ ಕುಕ್ಕರಲ್ಲಿ ಇಡ್ತಾ ಇದ್ದೇನೆ. ನೋಡಿ ಫ್ರೆಂಡ್ಸ್, ನಂತರ ಒಂದು ಈರುಳ್ಳಿ ಮತ್ತು ಒಂದು ಟೊಮ್ಯಾಟೊವನ್ನು ತಗೊಂಡಿದ್ದೇನೆ. ನಾನೀಗ ಟೊಮ್ಯಾಟೊವನ್ನು ಇದರ ಜೊತೆಗೇ ಕುಕ್ಕರಲ್ಲಿ ಹಾಕ್ತಾ ಇದ್ದೇನೆ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದರೆ ಸಾಕು. ನಂತರ ಒಂದು ಬಾಣಲೆಗೆ 1 ಸ್ಪೂನಷ್ಟು ಕಡಲೆಬೇಳೆ, ಅರ್ಧ ಈರುಳ್ಳಿ, 5 ಎಸಳು ಬೆಳ್ಳುಳ್ಳಿ ಮತ್ತು ಕರಿಬೇವು, ಇದನ್ನು ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡಿ ತಗೊಳ್ಳುವ.
ಸೊ ನಂತರ ಇದಕ್ಕೆ ಒಂದು ಹೋಳಿನಷ್ಟು ತೆಂಗಿನ ತುರಿಯನ್ನು ತಗೊಂಡಿದ್ದೇನೆ, ಒಂದು ಸಣ್ಣ ಮೀಡಿಯಮು ಮತ್ತು ಒಂದು ಲಿಂಬೆ ಗಾತ್ರದ್ದು ಹುಣಸೆಹಣ್ಣು. ನೋಡಿ ಫ್ರೆಂಡ್ಸ್, ನಂತರ ಒಂದು ಬಾಣಲೆಗೆ ಸ್ವಲ್ಪ ತೆಂಗಿನೆಣ್ಣೆ ಹಾಕಿ ಒಂದು ಟೊಮೆಟೊ ಮತ್ತು ಒಂದು ಅರ್ಧ ಈರುಳ್ಳಿ ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ಕೆಂಪಗಾಗುವವರೆಗೆ ಫ್ರೈ ಮಾಡಿ. ಸ್ವಲ್ಪ ಕೆಂಪಗಾಗುವವರೆಗೆ ಫ್ರೈ ಮಾಡುವ. ನಂತರ ರುಬ್ಬಿದಂತಹ ಮಸಾಲೆಯನ್ನು ನಾವು ಟೊಮೆಟೊ ಮತ್ತು ಈರುಳ್ಳಿ ಜೊತೆಗೇ ಸೇರಿಸುವ. ನೀರು ಎಂತ ಹಾಕುವುದು ಬೇಡ ನಾವೀಗಲೇ. ನಾನು ಸೋರೆಕಾಯಿ ಮತ್ತು ಮೊಳಕೆ ಕಟ್ಟಿದ ಹೆಸರು ಕಾಳು ನಂತರ ಟೊಮ್ಯಾಟೊವನ್ನು ಕುಕ್ಕರಲ್ಲಿ 2 ವಿಸಿಲು ಕೂಗಿಸಿದ್ದೇನೆ. ನೋಡಿ, ನೀರಿನ ಜೊತೆಯೇ ನಾವು ಬೇಯಿಸಿದ ತರಕಾರಿಯನ್ನು ನಾವು ಬೇಯಿಸಿದ್ದೇವಲ್ಲ, ಅದರ ನೀರು ಒಟ್ಟಿಗೆ ನಾವು ರುಬ್ಬಿದಂತಹ ಮಸಾಲೆ ಜೊತೆ ಸೇರಿಸಿದರೆ ಆಯಿತು. ನೋಡಿ, ತುಂಬ ಸಿಂಪಲ್ ರೆಸಿಪಿ, ದೇಹಕ್ಕೆ ತಂಪಾಗಲಿಕ್ಕೆ ಕೂಡ ತುಂಬ ಒಳ್ಳೆ ರೆಸಿಪಿ ಇದು. ನೋಡಿ, ಇಷ್ಟು ತೆಳುವಾದರೆ ಸಾಕು. ಬಿಸಿ ಬಿಸಿ ಅನ್ನದ ಜೊತೆ ಸೋರೆಕಾಯ್ದು ಮೊಳಕೆ ಕಟ್ಟಿದ ಹೆಸರು ಕಾಳಿನ ಜೊತೆ ರೆಸಿಪಿ ತುಂಬ ಒಳ್ಳೆಯದಾಗ್ತದೆ. ಯಾರೆಲ್ಲ ಇಷ್ಟೊತ್ತು ಸ್ಕಿಪ್ ಮಾಡದೆ ವಿಡಿಯೋ ನೋಡಿದರೂ ತುಂಬ thanks. ಮತ್ತು ಯಾರೆಲ್ಲ ನನ್ನ ಚಾನಲನ್ನು ಈವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನಗೆ ಇನ್ನಷ್ಟು ಸಪೋರ್ಟ್ ಮಾಡಿ, ಮತ್ತಷ್ಟು ವಿಡಿಯೋ ಮತ್ತು ರೆಸಿಪಿಯನ್ನು ಮಾಡಲಿಕ್ಕೋಸ್ಕರ. Thank you for watching.